ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel Sowmya Rudresh vlogs. ಇವತ್ತಿನ ವಿಡಿಯೋದಲ್ಲಿ ಗಣೇಶ ಹಬ್ಬದ ದಿನದ ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ನಮ್ಮ ಮನೆಯ ಗೌರಿ ಹಬ್ಬದ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ನಾವು ಪಂಚಮಿ ಅಂದರೆ ನಮ್ಮ ಕಡೆ ಅಮ್ಮನ ಮನೆಯಲ್ಲಿ ಚೌತಿ ನಾಗಪ್ಪನ ಮಾಡೋದ್ರಿಂದ ನಾವು ತೋಟಕ್ಕೆ ಹೋಗಿ ಕೂಡ ಹುತ್ತಕ್ಕೆ ಹಾಲೆರೆದು ಬರ್ತೀವಿ. ಇದು ನೀವು ನೋಡ್ತಾ ಇರೋದು ನಿನ್ನೆಯ ಕೆಲವೊಂದು ತುಣುಕುಗಳಷ್ಟೇ. ನಿನ್ನೆ ಕಳೆದ ವ್ಲಾಗಿನ ಒಂದಷ್ಟು ತುಣುಕುಗಳು, ಫೋಟೋಸ್ಗಳು. ನಾವು ಇವತ್ತಿನ ವಿಡಿಯೋದಲ್ಲಿ ಎಲ್ಲರೂ ಸೇರ್ಕೊಂಡಿದ್ವಿ. ಈ ವರ್ಷದ ಒಂದು ಹಬ್ಬದಲ್ಲಿ ಎಲ್ಲರೂ ಕೂಡ ಸೇರ್ಕೊಂಡಿದ್ವಿ. ಮಗ ನನ್ನ ವ್ಲಾಗ್ನ ಮುಂದುವರಿಸ್ತಾ ಹೋಗ್ತಾನೆ, ನೋಡ್ತಾ ಹೋಗಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಗಣೇಶ ಹಬ್ಬಕ್ಕೆ ಬಂದಿದ್ವಿ ಊರಿಗೆ. And we are going to our garden. ಹೊಲಕ್ಕೆ ಹೋಗ್ತಿದ್ವಿ. ನಾಗರ ಪಂಚಮಿ ಅಂತ ಇಲ್ಲಿ ಮಾಡ್ತಾರೆ. ಎಲ್ಲರೂ ಬಂದಿದ್ರು ಊರಿಂದ. ಅಲ್ಲಿ ಅಮ್ಮ ಇದ್ದಾರೆ,
ಯಾವ್ದಿದು?
ಇಲ್ಲಿ ಅಜ್ಜಿ ಇದ್ದಾರೆ.
ಯಾವ್ದಿದು? ಬ್ಲಾಕ್ಸಾ?
ಅಡುಗೆ ಮಾಡ್ತಿದ್ರು ತೋಟಕ್ಕೆ ಹೋಗೋದು ಅಂತ. ತೋಟದಲ್ಲೇ ತಿಂಡಿ, ಕೋಸಂಬರಿ ಇರಬೇಕು, ಇಲ್ಲ ಪಲ್ಯ. ಏನಜ್ಜಿ ಅದು?
ಅದು ಪಲ್ಯ.
ಪಲ್ಯ, ವೆಜಿಟೇಬಲ್ಸ್ ಪಲ್ಯ. ಇಲ್ಲಿ ಬೆಲ್ಲ ರೆಡಿಯಾಗಿದೆ, ಅದು ಖಾಲಿ. ಫ್ರೆಂಡ್ಸ್, ಈಗ ಇದು ಕಾರ್ ಇಲ್ಲೇ ಇದೆ. ಈಗ ನಾವು ದೇವಸ್ಥಾನ ಅಲ್ಲೇ ಇದೆ. ದೇವಸ್ಥಾನದೊಳಗೆ ಗಣೇಶ ಕುಂದಿರ್ಸೋದು. ಇದು ನಮ್ಮ ಹಳ್ಳಿ, ಇದು ಊರೊಳಗೆ ನೋಡಿ ಕಾಣಿಸುತ್ತೆ ಊರೊಳಗೆ. ಬನ್ನಿ ನೋಡೋಣ ಫ್ರೆಂಡ್ಸ್. ಎಂಟ್ರೆನ್ಸ್ ಮಾಡಿದೀನಿ, ಎಂಟ್ರೆನ್ಸು.
ಸೋಮಿನ ಹುಡುಗನೇನ? ಸೋಮಿನ ಮಗನೇನಾ?
ಸಮಂತ್.
ಯಾವತ್ ಬಂದೆ?
ಈ ಸ್ಪೇಸ್ ಬಿಟ್ಟಿದ್ದಾರೆ ನೋಡಿ. ಇದು ದೇವಸ್ಥಾನ.
ಅಣ್ಣ, ಹಿಂಗೆ ಕೆಲಸ ಮಾಡಕ್ ಚೆನ್ನಾಗುತ್ತೆ.
ಗಣೇಶ ಇದೆ.
ಕುಲ್ಕೊಂಬೇಕೇನು ಕುಲ್ಕೊಂಬೇಕ?
ಇಲ್ಲೊಂದು
ಎತ್ಕೊಂಡ್ ತೋಳಿಕೆ.
ಲಾಸ್ಟ್ ಟೈಮ್ ಮಾಡಿದ್ವಿ ನಾಗರ ಪಂಚಮಿ ಅಂತ. ಗೊತ್ತಾಗ್ಬೋದು. ಈ ಸಲ ನೋಡ್ತಿರಲ್ಲ, ಗೊತ್ತಾಗುತ್ತೆ. ತಗೊಳ್ಳಿ. ನಮ್ಮ ತಾತ ಇದ್ದಾರೆ. ಮತ್ತೆ ಚೇಂಜ್ ಮಾಡಿದ್ದಾರೆ ಮನೆಯೆಲ್ಲ ಹೊಡೆದು. ಅಲ್ಲಿ ಒಳಗಡೆ ಇದೆ ಸ್ವಲ್ಪ, ಲಾಸ್ಟು ಮುಂದೆ ತೋರಿಸಿದ್ನಲ್ಲ, ಇದು ಊರೊಳಗೆ.
Friends, tea break, tea break. ಇನ್ನು ಕೆಲವೊಬ್ರು ಸ್ನಾನ ಮಾಡ್ತಿದ್ದಾರೆ. ಇಲ್ಲಿ ಟೀ ಬ್ರೇಕ್ ಎಲ್ಲ. ಇದು ಗಣೇಶನ ದೇವಸ್ಥಾನಕ್ಕೆಲ್ಲ, ಲಿಂಗು ಈಶ್ವರ ದೇವಸ್ಥಾನ. ನಾವು ಹೊಂಟಿದ್ದೀವಿ, ನಾವು ಬೈಕಲ್ಲಿ ಹೋಗ್ತೀವಿ. ಇನ್ನು ಕೆಲವೊಬ್ರು ರೆಡಿ ಆಗ್ತಿದಾರಲ್ಲ, ಅವ್ರು ಆಮೇಲೆ ಬರ್ತಾರೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮಮ್ಮಿಯಾರು ಹುಟ್ಟಿ.
ತೋಟಕ್ಕೆ ಹೋಗ್ತಾ ಇದ್ದೀವಿ ಹಾಲು ಹಾಕಕ್ಕೆ. ಬನ್ನಿ ನೋಡೋಣ. ಈ ಕಡೆ ನಮ್ಮ ವೈಶಿಷ್ಟ್ಯತೆಯಲ್ಲಿ ಹಾಲು ಹಾಕೋದು ಹೆಂಗೆ ಅಂತ ತೋರಿಸ್ತೀವಿ. ನಿಮ್ ಕಡೆಗೂ ನಮ್ ಕಡೆಗೂ ಹಬ್ಬ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಫ್ರೆಂಡ್. ನನ್ನ ಮದುವೆ ಮಾಡಿ.
ಅಕ್ಕ ಬೆಂಗಳೂರಿಂದ ಎಲ್ಲರೂ ದೊಡ್ಡಮ್ಮ ಅಕ್ಕ ಅಂದರು, ಹಾಗೆ ಮಕ್ಕಳು ಎಲ್ಲರೂ ಕೂಡ ಬಂದರು. ತುಂಬ ವರ್ಷಗಳಾದಮೇಲೆ ಈ ಹಬ್ಬಕ್ಕೆ ಎಲ್ಲರೂ ಒಟ್ಟಿಗೆ ಸೇರ್ಕೊಳ್ತಾ ಇದ್ದೀವಿ. ಹಾಗೆ ಎಲ್ಲರೂ ಫ್ರೆಶ್ ಅಪ್ ಆಗಿ ಹುತ್ತಕ್ಕೆ ಹಾಲು ಹಾಕೋಣ ಅಂತೇಳಿ ಈಗ ತೋಟಕ್ಕೆ ಬಂದ್ವಿ ಎಲ್ಲರೂ ಕೂಡ. ಅಕ್ಕ ಅವರೆಲ್ಲ ಬಂದಿದ್ದಾರೆ. ಇದು ನಮ್ಮ ಅಡಿಕೆ ತೋಟ. ಗಿಡಗಳೆಲ್ಲ ಎತ್ತರ ಆಗ್ಬಿಟ್ಟಿದೆ. ಹಾ, ಈಗ ಬಂದ್ವಿ.
ಸೀರೆ ಕಂಫರ್ಟಬಲ್ ಆಗ್ತದೆ ಎಲ್ಲ ಡ್ರೆಸ್ ಡ್ರೆಸ್.
ಹೌದಾ?
ನಾಳೆ ಅಲ್ಲಿ ಹೋಗ್ಬೇಕಾದ್ರೆ ಅಕ್ಕ ದೊಡ್ಡ ಅಕ್ಕನ ತರ ಹೋಗ್ಬೇಕು. ಬಾಬುಜು.
Big sister, big sister. ಚೆನ್ನಾಗಿದಲ್ಲ ಅಡಿಕೆ. ಲಾಸ್ಟ್ ಇಯರ್ ಕೂಡ ನಾನು ಈ ಹಬ್ಬದ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಈ ವರ್ಷ ಸ್ವಲ್ಪ ಸ್ಪೆಷಲ್ ಅಂತ ಯಾಕೆ ಹೇಳಿದೆ ಅಂದರೆ, ಎಲ್ಲರೂ ಒಟ್ಟಾಗಿ ಸೇರಿದ್ದೀವಿ, ಹಾಗಾಗಿ ಸ್ಪೆಷಲ್ ಅಂತ ಹೇಳಿದೆ. ಇಲ್ಲಿ ನೋಡ್ಬೋದು, ಇದೇನೇ ಹುತ್ತಕ್ಕೆ ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ ಕಿಚಡಿ ಅಂತೇಳಿ ಮಾಡ್ತಾರೆ. ಅದನ್ನೆಲ್ಲನೂ ನೈವೇದ್ಯ ಮಾಡಿ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತೀವಿ.
ಚುಚ್ತಾವು ಕಾಲ್ ನನ್ಗೆ ಆಯ್ತಲ್ಲ.
ಅಂದ್ರೆ ನಿಮಗೆ ಗ್ಯಾಪ್ ಆಯ್ತಲ್ಲ ನಡೆದಾಡಿ,
ಸಾರಿ, ಅರ್ಥ ಆಗಿಲ್ಲ. ಏನೋ ಗ್ಯಾಪ್.
ಬರಿಗಾಲಲ್ಲಿ ನಡೆದಾಡಿ ಗ್ಯಾಪ್ ಆಗಿದೆ, ಅದಕ್ಕೆ ನಿಮಗೂ ಈಗ ಚುಚ್ಚುತ್ತೆ ಅಂತ ಅಂದೆ.
ನಮಗೂ ಸುಚ್ತಾ ಇದೆ ಅನ್ಲಲ್ಲ ಅದಕ್ಕೆ. ಓ ಹಂಗೆ.
ಹ್ಮ್.
ಹ್ಞೂ, ಗ್ಯಾಪ್ ಆಗಿದೆ. ಅಲ್ಲಿ ಅಲ್ಲಿ ಹೂವು ಇಲ್ಲಿ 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 ಅದಲ್ಲ, ಇಲ್ಲಿ ಕವರಲ್ಲಿ.
ಮಾಡ್ತಾ ಇದ್ದೀನಿ ನೋಡಿ.
ಬರ್ರಿ.
ಆಯ್ತು.
ಚಿನ್ನಿ, ಈ ಕಡೆ ಬಾ. ಒಂದು ಹೂವು ಹಾಕ್ಬಿಟ್ಟು ಬರೋಣ
ಸಾಕ್ಷಿ ಸಮ್ಮು ಹಾಲ್ ಹಾಕಿದ್ನ ಅಪ್ಪಾಜಿ.
ಬಾ ಈ ಕಡೆ. ಅಲ್ಲಿ ಹೂವು ಇಸ್ಕೊ, ಚಿಕ್ಕಿ ಹತ್ರನ ಅಂಕಲ್ ಹತ್ರನ ಒಂದು ಹೂವು ಹಾಕ್ಬಿಟ್ಟು ಈ ಕಡೆ ಬಾ.
ಸಾಕ್ಷಿ ಬಾರ ಬಾ ಇಲ್ಲಿ ಹಾಲ್ ಹಾಕೋಣ.
ಬಾ ಚಿನ್ನಮ್ಮ.
ಇಲ್ಲಿ ಏನು ಬಾ, ಹೂವು ಅಲ್ಲಿ ಇಸ್ಕೊ.
ಚಟ್ಟೆ ಹಾಕಿ ಹೂವು ಹಾಕಿ.
ಮಮ್ಮಿ.
ಫ್ಲವರ್ ಅವ್ ಕಂಕಣ ಕೊಡ್ರಿ, ಕಟ್ತೀನಿ. ಕಂಕಣ ಕಟ್ಟು ನಿಮ್ಮ
ಬರ್ರಿ, ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ. ಬರ್ರಿ, ತೋರಿಸ್ತೀನಿ.
ಜೇನ ಜೇನ್ ಕಾಣಿಸ್ತಲ್ಲ ಅಲ್ಲಿ.
ಹಾ, ಬರ್ರಿ. ಪಪ್ಪ ಬಾ.
ಇಲ್ಲಿ ಎತ್ಕೊಂಡ್ಲಾ?
ಪಪ್ಪ ಬಾ. ತಾತ ಬೆಂಕಿ ಹಚ್ಚಿ ಕಲ್ಲು ಹೊಡೆದು ಹೋಗ್ಬೇಕಂತ.
ಶಶಿ, ಕರ್ಪೂರ ಹಚ್ಚಿ, ಕರ್ಪೂರ ಇದೆಲ್ಲ ತಗೊಂಬ
ಹ್ಮ್.
ಹೋಗಿ ಸಾಯ್ತಾವಂತ.
ಬಾಳೆಹಣ್ಣು.
ಜೇನೆಲ್ಲ ಕಟ್ತಿದ್ದಾನೆ
ಇಟ್ಟಿದ್ದೀನಿ ಅದು.
ಹ್ಮ್.
ಜೇನ್.
ಬೆಂಕಿ ಪಟ್ಟಣ ಇಟ್ಟಿದ್ದೀನಿ ನೋಡು. ನಿಂತ ಇಲ್ಲ.
ಹ್ಮ್, ಇಲ್ಲ.
ಹ್ಞೂ, ತಗ. ನೀನು ಅದಕ್ಕೆ ಹೋಗ್ಬರೋ.
ಲೆವೆಲ್ ಇದನ್ನ ಮಣ್ಣು.
ನೀನ್ ಬಿದ್ದಿಯಲ್ಲ.
ಇಲ್ಲಿತ್ತ ಮುಂಚೆ ಉತ್ತ ಅಂತ.
ಮತ್ತೆ ನೋಡಿಲ್ಲ.
ಸಮ್ಮು, ಸಮ್ಮು, ಪೂರ್ವಿ ಹೋಗ್ಬೇಡ ಬಾ, ಹೋಗ್ಬೇಡ.
ಕೈ ಹಿಡ್ಕೊಂಡು.
ಆಮೇಲೆ ಎಲ್ಲರೂ ಆ ಕಡೆ ಹೋಗೋಣ ಅಂತ. ಬೇಡ ಬನ್ನಿ. ಸಮ್ಮು ಬಾರಪ್ಪಾಜಿ, ಆ ಕಡೆ ಹೋಗ್ಬೇಡ.
ಲಲಿತಾ ಮುಂಚೆ
ಸಾಕ್ಷಿ ಜಿಆರ್,
ಹಲೋ, ಬರ್ರಿ ಈ ಕಡೆ ಬರ್ರಿ, ಬರ್ರಿ.
ಸಾಕ್ಷಿ ಜಿಆರ್, ಜಿಆರ್ ಸಾಕ್ಷಿ.
ಬರ್ರಿ ಬರ್ರಿ. ಇದು
ಅವನೇ ಒಂದ್ ಸಮ್ಮು ಕರ್ಕೊಂಡೋಗ್ ಕರ್ಕೊಂಡೋಗ್ ತೋರಿಸ್ತಾನ ಅವನು.
ತುಂಬ ವರ್ಷಗಳ ನಂತರ ಎಲ್ಲರೂ ಸೇರಿಕೊಂಡು ಹಬ್ಬ ಮಾಡ್ತಾ ಇದ್ದೀವಿ. ಅಂದರೆ ಬಹಳ ವರ್ಷಗಳ ಹಿಂದೆ ಒಂದು ನಮ್ಮ ಮದುವೆಗಿಂತ ಎಲ್ಲ ಮುಂಚೆ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಮಾಡ್ತಿದ್ವಿ. ದೊಡ್ಡಮ್ಮ, ಅಕ್ಕಂದರು ಎಲ್ಲರೂ ಕೂಡ ಸೇರ್ಕೊಂಡು ಮಾಡ್ತಾಯಿದ್ವಿ. ಮದುವೆ ಆದಮೇಲೆ ಎಲ್ರದ್ದು ತುಂಬ ಗ್ಯಾಪ್ ಆಗೋಯ್ತು, ಯಾರೂ ಒಟ್ಟಿಗೆ ಸೇರಿ ಈ ಹಬ್ಬನ ಮಾಡಿರಲಿಲ್ಲ. ಈ ವರ್ಷ ಹಬ್ಬಕ್ಕೆ ಎಲ್ಲರೂ ಒಟ್ಟಾಗಿ ಸೇರಿ ಈ ಹಬ್ಬ ಮಾಡಿದ್ವಿ. ಅದೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಇನ್ನೇನು ಹಾಲೆಲ್ಲ ಹಾಕಿದ್ದಾಯಿತು. ನಾವು ತೋಟದಲ್ಲೇನೇ ಊಟನೂ ಕೂಡ ಮಾಡ್ತೀವಿ. ಕಿಚಡಿ ಅಂತೇಳಿ ಮಾಡ್ತಾರೆ ಅಮ್ಮ. ಅದೇ ನೈವೇದ್ಯ ಮಾಡೋದು ಈ ನಾಗಪ್ಪಂಗೆ. ಕಿಚಡಿ, ಚಿಗಳಿ, ಎಳ್ಳಿಂದು, ಹಾಗೆ ಅಕ್ಕಿ ಹಿಟ್ಟಿನ ತಂಬಿಟ್ಟು, ಹಾಲು ತುಪ್ಪ ಎಲ್ಲ ಹಾಕಿ, ಗೆಜ್ಜೆ ವಸ್ತ್ರ ಎಲ್ಲ ಹಾಕಿ, ಅದಾದ ನಂತರ ಏನು ನಾವು ಕೂಡ ಅಲ್ಲೇ ತೋಟದಲ್ಲಿ ಊಟ ಮಾಡೋದೊಂದು ವಿಶೇಷ ಈ ಹಬ್ಬ. ಎಲ್ಲರೂ ಸೇರಿಕೊಂಡು ಊಟ ಮಾಡ್ತಿರೋದಂತೂ ಇನ್ನೂ ಖುಷಿ ಕೊಡ್ತು ಅಂತ ಹೇಳ್ಬೋದು.
ನಾನು ಊಟ ಮಾಡ್ತೀನಿ.
ಅವಾಗ ನಾಯಿ ಯಾರು ಅಂತಾರೆ? ಉಯ್.
ಗೈಸ್, ರೀಲೆಲ್ಲ ಮಾಡಿದ್ದು ಮುಗೀತು, ಎಲ್ಲರೂ ಹೋಗ್ತಾ ಇದ್ದಾರೆ. ಹ್ಞೂನೇ,
ಬಾ ಪ್ರಥಮಣ್ಣ, ಸನ್ರೂಫ್ ಯಾರು ಬರ್ತೀರಾ?
ಹೊಲ ಹೊಡ್ಸೋದು ಅಂದ್ರೆ ಇದೆಲ್ಲ ಇದ್ ಮಾಡ್ದಂಗ ಉಳುಮೆ ಮಾಡಿ ಅದ ಎಂತ ಇದನ್ನ ತೆಗ್ದ್ಬಿಟ್ಟು ಆಮೇಲೆ ಏನ್ ಮಾಡೋದು?
ಹಾಂ, ಅದು ಮಾಡಬೇಕು. ತೋಟದಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಬಂದು ಇಲ್ಲಿ ಹೋಳಿಗೆ ಮತ್ತು ಬಿಳಿ ಹೋಳಿಗೆ ಮಾಡ್ತಾಯಿದ್ವಿ. ಸ್ವಲ್ಪ ಹೊತ್ತು ಹಾಗೆ ಎಲ್ಲರೂ ಕೂಡ ರೆಸ್ಟ್ ತೊಗೊಂಡು ಅದಾದ ನಂತರ ಇಲ್ಲಿ ನಾನು ಅಕ್ಕ, ದೊಡ್ಡಕ್ಕ ನಾನು ಸೇರಿಕೊಂಡು ಇಲ್ಲಿ ಒಬ್ಬಟ್ಟು ಹಾಗೆ ಬಿಳಿ ಹೋಳಿಗೆನೂ ಕೂಡ ಮಾಡ್ತಾಯಿದ್ದೀವಿ.
ಒಟ್ನಲ್ಲಿ ಅಡಿಗೆ ಅನ್ನೋದು
ಯಾರು?
ಇಲ್ಬಿಡೆ.
ಈ ಚೌತಿ ಅಂದರೆ ಗಣಪ ಬರೋ ದಿನವೇ ನಾವು ಹಾಲು ಹಾಕೋದ್ರಿಂದ ಅವತ್ತೇ ಕಿಚಡಿ ಆಗಿತ್ತು ಬೆಳಿಗ್ಗೆ. ಹಾಗೆ ಮಧ್ಯಾಹ್ನಕ್ಕೆ ಹೋಳಿಗೆನ ಗಣೇಶನಿಗೆ ನೈವೇದ್ಯ ಕೊಡ್ತೀವಿ. ಹಾಗೆ ಇಲ್ಲಿ ಈಶ್ವರ ಶಿವನ ದೇವಸ್ಥಾನ ಇದೆ, ಅಲ್ಲಿಗೂ ಕೂಡ, ಹಾಗೆ ಅಮ್ಮನ ದೇವಸ್ಥಾನಕ್ಕೆ, ಕರಿಯಮ್ಮ ದೇವಸ್ಥಾನಕ್ಕೆ, ಪ್ರತಿಯೊಂದು ದೇವಸ್ಥಾನ ಏನೇನಿದೆ ಊರಲ್ಲಿ ಎಲ್ಲ ದೇವಸ್ಥಾನಗಳಿಗೂ ಕೂಡ ಎಡೆನ ಕೊಟ್ಟು ಬರ್ತೀವಿ. ಹೋಳಿಗೆ ಮಾಡ್ತೀವಲ್ಲ ಅದೇ ಎಡೆನ ಕೊಡ್ತೀವಿ. ನಾನು ಹೋಳಿಗೆ ಮಾಡ್ತಿದ್ರಿಂದ ನಾನು ಆಮೇಲೆ ದೇವಸ್ಥಾನಕ್ಕೆ ಹೋದೆ. ದೊಡ್ಡಮ್ಮ ಆದರೆ ನನ್ನ ತಂಗಿ ಎಲ್ಲರೂ ಕೂಡ ಎಡೆನ ತೊಗೊಂಡೋಗಿ ಕೊಟ್ಟು ಬಂದರು.
ನಾನು ನೀವು ಒಂದು ಭರತನಾಟ್ಯಂ ವಿಡಿಯೋ ಮಾಡೋಣ.
ನಮಾಮಿ ನಮಾಮಿ ಮಾಡ್ಬೋದು, ಇಲ್ಲಾಂದ್ರೆ.
ಹಬ್ಬ ಎಲ್ಲ ಮುಗಿಸಿದ್ವಿ. ಗೌರಿ ಹಬ್ಬ ಆಯಿತು, ಗಣೇಶನ ಹಬ್ಬ ಆಯಿತು, ಹುತ್ತಕ್ಕೆ ಹಾಲು ಹಾಕಿದ್ದಾಯಿತು. ಎಲ್ಲನೂ ಮುಗಿಸ್ಕೊಂಡು ನಾವು ಕೂಡ ಎಲ್ಲರೂ ಒಟ್ಟಿಗೆ ಸೇರಿದ್ರಿಂದ ಐಂಕೆರೆನ ನೋಡೋಣ ಅಂತೇಳಿ ಬಹಳ ವರ್ಷಗಳಾಗಿತ್ತು. ನಾವೆಲ್ಲ ಹೋಗ್ತಿದ್ವಿ, ಅಕ್ಕವರೆಲ್ಲ ಬಂದಿದ್ದರಿಂದ ಅವ್ರು ಯಾರೂ ನೋಡಿರಲಿಲ್ಲ. ತುಂಬ ಚೆನ್ನಾಗಿ ನೀರು ಕೂಡ ಇದ್ದಿದ್ದರಿಂದ ಐಂಕೆರೆಗೆ ಹೋಗೋಣ ಅಂತ ಹೊರಟ್ವಿ. ಮೊದಲೇ ಕೇಳ್ತಿರಲ್ಲ, ನೀರಿದ್ದರೆ ನಮ್ಮ ಮಕ್ಕಳಂತೂ ಆಚೆಗೆ ಬರೋದಿಲ್ಲ ನೀರು ಬಿಟ್ಟು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದರು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಾಳಿನ ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ಐಂಕೆರೆಯ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching my channel. Thank you.